ಇಷ್ಟಿಷ್ಟ ಐತೆ ವಾಣಿ.
ಚಿಕ್ಕ ಚಿಕ್ಕದು
ಇವತ್ತು ನನ್ನ ವ್ಲಾಗ್ ವಾಣಿ ಕಂಟಿನ್ಯೂ ಮಾಡ್ತಾಳೆ. ವಾಣಿ ವ್ಲಾಗ್ಸ್.
ತುಂಬಾ ದಿವಸ.
ಚಿಕನ್ ಹಾಕೊಳ್ಳೋಣ. ಸೀರಿಯಸ್ ಆಗಿ ವಿಡಿಯೋ ಕೇಳಿ.
ಸೀರಿಯಸ್ ಚೆನ್ನಾಗೈತೆ, ಎಲ್ಲ ಕರೆಕ್ಟ್ ಆಗೈತೆ.
ಚೆನ್ನಾಯ್ತಾ? ಎಲ್ಲ ಕರೆಕ್ಟ್ ಆಗೈತಾ? ಓಕೆ.
ನಾವೇನೇನೋ ಸರ್ಕಸ್ ಮಾಡಿದ್ವಿ, ಹಿಡ್ಕೊಂಡ್ ಗಟ್ಟಿಯಾಗಿ ಎಳ್ಕೊಂಬಿಡಮ್ಮು.
ಎಳಿ ಎಳಿ ಅಮ್ಮು ನೋಡಿ ಗೈಸ್, ಏನು ಆರಾಮಾಗಿ ಯಾವ್ದು
ಅಮ್ಮು ಎಳ್ಕೈಯಾಗ. ಏ ಫ್ರೆಂಡ್ಸ್, ಏನಿದೆ ಇದು?
ಇವಳು ನೋಡಿ. ನಮ್ಮ ಮನೆಯಿಂದ view.
What a view! What is this yeah?
ಯಾರು ಮ್ಯಾಮ್ ಹಿಡಿತಾರಂತ? ಓ, ಏನು ಚೆನ್ನಾಗಿ. Hi guys, welcome back to my channel Dee vlogs Kannada. ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವತ್ತು ನಾನು ವಾಣಿ ದೇವಸ್ಥಾನಕ್ಕೆ ಹೋಗಿ ಹಂಗೆ ನನ್ನ ಫ್ರೆಂಡ್ ಶ್ರಾವಣಿನ ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಸೊ let's see ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂದ್ಬಿಟ್ಟು. ಸೊ ಹಾಗೆ ಇವತ್ತು ಅವಳಿಗೆ ಪಾಪು ಬೇರೆ ಆಗಿದೆ, ಅದನ್ನೆಲ್ಲ ನೋಡಿಕೊಂಡು ಅವಳಿಗಂತ ಬಟ್ಟೆ ಎಲ್ಲ ತೊಗೊಂಡಿದ್ದೀನಿ ನಾನು. ಸೊ ಅದನ್ನು ಎಲ್ಲಿ ತೋರಿಸ್ಲಿ, ಇಲ್ಲ ಆಮೇಲೆ ತೋರಿಸ್ತೀನಿ. Let's go. So ಎಲ್ಲರೂ ನನ್ನ ನೋಡ್ಬೇಕು, ವ್ಲಾಗ್ ಮಾಡ್ತಾರೆ. ವಾಣಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ನಾನು ರೆಡಿ ಆದೆ. ಹಂಗೆ ಅಲ್ಲೊಂದು ರಾಯರ ದೇವಸ್ಥಾನ ಇದೆ. ನಾವು ಸೆಂಟನ್ಸ್ಗೆ ಹೋಗ್ತಾ ಇದ್ದೀವಿ ಟೈಮಲ್ಲಿ ಆ ದೇವಸ್ಥಾನಕ್ಕೆ ಒಂದೇ ಸರಿ ಹೋಗಿದ್ದಿದ್ದು. ಸೊ ಯಾ ಅದು ಯಾರೋ ಫ್ರೆಂಡ್, ಇನ್ನೊಂದು ಫ್ರೆಂಡ್ ಕರ್ಕೊಂಡು ಹೋಗಿದ್ಕೆ ನಾವು ಹೋಗಿದ್ದು. ತುಂಬಾ ಚೆನ್ನಾಗಿದೆ ಆ ದೇವಸ್ಥಾನ, ನೋಡ್ಕೊಂಡು ಬರೋಣ ಅಂದ್ಬಿಟ್ಟು ಹಂಗೆ ದರ್ಶನ ಮಾಡ್ಕೊಂಡು ಬರೋಣ ಅಂದ್ಬಿಟ್ಟು ಊಟ ಏನು ಮಾಡದೆ ಹೋಗ್ತಾ ಇದೀವಿ. Let's see. ಯಾ ನಾನು ಸಿಂಪಲ್ ಆಗಿ ಒಂದು ಟಾಪ್ ಹಾಕೊಂಡಿದ್ದೀನಿ, ಲೆಗ್ಗಿನ್ ಆ ಥರನೇ ರೆಡಿ ಆಗಿದ್ದೀನಿ. ಯಾ ಗೈಸ್, ಯಾ ಯಾ ವಾಣಿ ಬರೋದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಆಮೇಲೆ ಅಲ್ಲಿ ಬಂಕ್ ಹತ್ರ ಹೋಗಿ ಪೆಟ್ರೋಲ್ ಹಾಕ್ಸ್ಕೊಂಡು we have to go. ಚೆನ್ನಾಗಿದೆಯಾ? ಈ ಸೈಡ್ ಬಾ. After long time long time ದೇವಸ್ಥಾನ ಗೈಸ್, ಇಲ್ಲಿ ಎಷ್ಟು ಓಡಾಡಿದ್ದೀರ ಈ ಸೈಡ್ ಎಲ್ಲ. ಏನಾದ್ರು ಹೂವು ಏನಾದ್ರು ತಗೊಳ್ಳೋಣ ಅಂದ್ಬಿಟ್ಟು ನಂಗೆ ನಾಚಿಕೆ ಗೈಸ್, ಏನು ಜಾಸ್ತಿ
ಜನ ಜನ
ಅಲ್ವಾ? ಅಜ್ಜಿನ ಎಷ್ಟು ಮಾಡ ಅಂತ.
ವೈಬ್ ಹೆಂಗೈತೆ? ಸಖತ್ತಾಗೈತೆ. ಒಂಥರ ಏನೋ ಬ್ಲ್ಯಾಕ್ ಬೀಳ್ತಾ ಇದ್ದೀರಿ.
ಅದು ಬೆಳಕು.
ಸಖತ್ತಾಗಿದೆ ಗೈಸ್, ತುಂಬ ಚೆನ್ನಾಗಿದೆ.
ಒಂಥರ ಹ್ಮ್ ಕಾಲೇಜ್ ಒಂದ್ಸಲಿ ಬಂದಿದ್ದೀರ ಅಷ್ಟೇ.
ಒಂಥರ ಕಾಲೇಜ್ ವೈಬ್ಸ್ ಎಲ್ಲ ಮಿಕ್ಸ್.
ಇಲ್ಲಿ ಎರಡು ವರ್ಷ ಓದಿದ್ದೀರಿ, ಆದ್ರೆ ಒಂದೇ ಸಲ ಬಂದಿರೋದು.
ಒಂದೇ ಸರಿ. ಹ್ಮ್ ಅದು ಯಾರೋ ಕರ್ಕೊಂಡು ಹೋಗಿದ್ ಬಂದಿದ್ ನಾವು, ನಾವಿಬ್ರಾಗೆ ನಾವ್ ಬಂದಿಲ್ಲ, ಯಾರೋ ಕರ್ದಿದ್ಕ್ ಹೋಗಿದ್ದು, ಹಂಗಾಗಿ ಬಂದಿದ್ವಿ ಗೈಸ್.
ಬಟ್ ಆವಾಗ ಇಷ್ಟು ಜನ ಇರ್ಲಿಲ್ಲ. ಹೌದಾ? ಬಂದಿದ್ವಿ.
ಬಂದಿದೀವಿ. ಆದ್ರೆ ಅವಳನ್ನ ಪಾಪುನ ತೋರಿಸ್ತೀನಿ, ಇಲ್ಲ ಅಂದ್ರೆ ಇಲ್ಲ ಗೈಸ್.
ಬೇಜಾರ್ ಮಾಡ್ಕೋಬೇಡಿ.
ಹ್ಮ್ ಪಾಪು ಕ್ಯೂಟ್ ಆಗೋಳೆ. ನಾವು ತಂದಿರೋ ಬಟ್ಟೆ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ನೋಡಂತ. ವಾಣಿ, ಆ ಪ್ಯಾಂಟ್ ಎಲ್ಲ ಇಷ್ಟಿಷ್ಟು ಐತೆ ವಾಣಿ.
ಚಿಕ್ಕ ಚಿಕ್ಕದು.
ಇವತ್ತು ನನ್ನ ಬ್ಲಾಗ್ ವಾಣಿ ಕಂಟಿನ್ಯೂ ಮಾಡ್ತಾಳೆ guys. Vani vlogs.
ತುಂಬಾ ದಿವಸ.
Next day vlog. And ಇವತ್ತು ನಾವು ದೇಸಿ ಏನಂತಾರೆ ಒಂಥರ ಮಟನ್ ಚಿಕನ್ ಚಿಕನ್ ಬಿರಿಯಾನಿ ಮಾಡ್ತಾಯಿದ್ದೀವಿ. ಮಟನ್ ಅಲ್ಲ, ಚಿಕನ್ ಬಿರಿಯಾನಿ. ಸೊ ಬನ್ನಿ ಮಾಡೋಣ. ಇಲ್ಲಿ ನಾನು ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಮತ್ತು ಪುದೀನ, ಸ್ವಲ್ಪ ಏನಂತಾರೆ ಇದು ಗೋಡಂಬಿದು ಬೀಜ, ಸ್ವಲ್ಪ ಪೌಡ್ರ್ ಆಗಿರೋವಂಥದ್ದು. ಆ್ಯಂಡ್ ಇದನ್ನು ವಾಶ್ ಮಾಡ್ಕೊಂಬಿಡ್ತೀನಿ ಫಸ್ಟ್. ತೊಗೊಂಡು ಸ್ವಲ್ಪ ಕೊತ್ತಂಬರಿ ಹಾಕೋಬೇಕು. ಚಿಲ್ಲಿ ಬೇಕಂದರೆ ಹಾಕೊಬೋದು, ನಮ್ಮ ಮಮ್ಮಿ ತಿನ್ನಲ್ಲ ಗ್ಯಾಸ್ಟ್ರಿಕ್, ಸೊ ಹಂಗಾಗಿ ನಾನು ಸ್ಕಿಪ್ ಮಾಡ್ಕೊಂಡಿದ್ದೀನಿ. If in case ತೋರಿಸ್ತೀನಿ, if in case ನಿಮಗೆ ಬೇಕಂದರೆ you can use it. So ನಮ್ಮ ಮಮ್ಮಿ ತಿನ್ನೋದಿಲ್ಲ, ಹಾಗಾಗಿ ನಾನು ಯೂಸ್ ಮಾಡ್ಕೊತಾ ಇಲ್ಲ. ಇದನ್ನು ತೊಳ್ಕೊಂಬಿಡೋಣ. ತೊಳ್ಕೊಂಡು ಇದಕ್ಕೆ ಹಾಕ್ಕೊಂಡು we have to grind it. ಇದ್ರ ಜೊತೆ ನಾನು ಇನ್ನು ಜಿಂಜರ್ ಗಾರ್ಲಿಕ್ ಕೂಡ ಹಾಕ್ತೀನಿ, ಒಂದು ಸ್ವಲ್ಪ ಸ್ವಲ್ಪ ಸಾಕು. ಗಾರ್ಲಿಕ್ ಹಾಕ್ಕೊಂಡಿದ್ದೀನಿ ಮತ್ತು ಒಂದು ಸ್ವಲ್ಪ ಒಂದು ಅರ್ಧ ಇಂಚಷ್ಟು ಶುಂಠಿ ಹಾಕ್ಕೊಂಡಿದ್ದೀನಿ. ಸೊ ಹಾಕ್ಕೊಂಡು ಇದನ್ನ ಗ್ರೈಂಡ್ ಮಾಡ್ಕೊಳ್ಳೋಣ. ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಚಿಕನ್ನ ಮುಂಚೆನೇ ಮ್ಯಾರಿನೇಟ್ ಮಾಡೋಣ ಅಂದ್ಬಿಟ್ಟು ಸಾಕನ್ಸುತ್ತೆ. ಆ್ಯಂಡ್ ಆಚಿ ಗರಂ ಮಸಾಲ ಇದನ್ನು ಸ್ವಲ್ಪನೇ ಹಾಕ್ಕೊಳ್ತೀನಿ, ಒಂದು ಅರ್ಧ ಹಾಕ್ಕೊಳ್ತೀನಿ. ಇದು ಜಾಸ್ತಿ ಮಸಾಲ ಮಸಾಲ ಆಗಿಬಿಡುತ್ತೆ ಅಂದ್ಬಿಟ್ಟು ಒಂದು ಸ್ಪೂನ್ ಇರ್ಬೋದು ಅಷ್ಟೇ. ಆ್ಯಂಡ್ ನೆಕ್ಸ್ಟ್ ಕಮ್ಸ್, ಆಮೇಲೆ ಬೇಕಂದರೆ ನೋಡ್ಕೊಂಡು ಹಾಕ್ಕೋಬೋದು ಆಚಿ ಬಿರಿಯಾನಿ ಮಸಾಲ ಸಾಕಲ್ಲ.
ಹ್ಮ್.
ಸ್ವಲ್ಪ ಅರಿಶಿನ ಹಾಕ್ಕೊಳ್ತೀನಿ.
ಆ್ಯಂಡ್ ಸ್ವಲ್ಪ ಖಾರದ ಪುಡಿ. ಇದೆಲ್ಲ ಹಾಕಿರ್ತೀವಿ, ಖಾರ ಇರುತ್ತೆ, ಇದು ಕಲರ್ ಕೊಡುತ್ತೆ ಅಷ್ಟೆ, ಸಾಕು. ಸ್ವಲ್ಪ ಕರ್ಡ್ ಲಾಸ್ಟಲ್ಲಿ ಸಾಕು. ಮಿಕ್ಸ್ ಮಾಡಿ ಇಟ್ಬಿಡೋಣ ಒಂದು ಕಡೆ. ಯಮ್ ಗೊತ್ತಾ ಗೈಸ್, ಫಸ್ಟ್ ಟೈಮ್ ನಾನು ಬಿರಿಯಾನಿ ಮಾಡ್ತಾ ಇರೋದು. ಮಾಡಿದ್ದೀನಿ, ತುಂಬ ಕೆಟ್ಟದಾಗೆಲ್ಲ ಬಿರಿಯಾನಿ ಮಾಡಿದ್ದೀನಿ, ಬಟ್ ಇವತ್ತು ಚೆನ್ನಾಗಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇದು ಒಂದು ಸೈಡ್ಗೆ ಇಟ್ಬಿಡೋಣ.
ಈರುಳ್ಳಿ ಕಟ್ ಮಾಡ್ಕೊಬೇಕಂತೆ ಫ್ರೆಂಡ್ಸ್.
ಈರುಳ್ಳಿ ಟೊಮ್ಯಾಟೊ ಕಟ್ ಮಾಡ್ಕೊಂಡು ಮತ್ತು ಸ್ಪೈಸಸ್, ಹೋಲ್ ಸ್ಪೈಸಸ್, ಬಟ್ರ್ ಹಾಕೋಣ. ಫಸ್ಟ್ ಯೂಸ್ ಮಾಡೋಣ ಅಂದ್ಬಿಟ್ಟು ಬಟರ್ ಹಾಕ್ಕೊಳ್ತಾಯಿದ್ದೀನಿ, ಸ್ವಲ್ಪ ಟೇಸ್ಟ್ ಎನ್ಹಾನ್ಸ್ ಆಗಲಿ ಅಂತ. ಯಾ ಅದ್ರ ಜೊತೆಗೆ ಸ್ವಲ್ಪ ಎಣ್ಣೆ ಕೂಡ ಹಾಕ್ಕೊಳ್ತೀನಿ. ಫುಲ್ ಬಟ್ರ್ ಹಾಕ್ಬಿಟ್ರು ಚೆನ್ನಾಗಿರಲ್ಲ. ಎಣ್ಣೆ ಕೆಲ ಬಬಲ್ಸ್ ಬಬಲ್ಸ್ ಬರ್ತಾಯಿದೆ, ಬೆಣ್ಣೆ ಎಲ್ಲ ಹಾಕ್ತೀವಲ್ಲ, ಹೋಲ್ ಸ್ಪೈಸಸ್. ಸ್ವಲ್ಪ ಅದು ಅರೋಮಾ ಎಲ್ಲ ಬರಲಿ ಆಚೆ. ಸೊ ಇದು ಚೂರು ಚೆನ್ನಾಗಾಗಲಿ ಅದು. ಈರುಳ್ಳಿ ಮತ್ತು ಟೊಮೆಟೊ ಹಾಕೊಳ್ತಾ ಇದ್ದೀನಿ. ಗ್ರೀನ್ ಮಸಾಲ ರೆಡಿ ಆಯಿತು. ಇವಾಗ ಸೊ ಇದೊಂದು ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಕುಕ್ ಆಗಲಿ. ಚೆನ್ನಾಗಿ ಕುಕ್ ಆಗಿದೆ. ಎಣ್ಣೆ ಎಲ್ಲ ಸ್ವಲ್ಪ ಮೇಲೆ ಬಂದಿದೆಲ್ಲ, ಕುಕ್ಡ್ ಅಂತ ಅರ್ಥ. ಚಿಕನ್ ಹಾಕೊಳ್ಳೋಣ. ಚೆನ್ನಾಗೇನೋ ಕಾಣಿಸ್ತಾ ಇದೆ, I don't know, ಸಕ್ಕತ್ತಾಗಿ ಕಾಣಿಸ್ತಾ ಇದೆ ಗೈಸ್. ಲೈಟ್ ಹಾಕ್ತೀನಿ ರೀ, ಹೋಪ್ಫುಲಿ ಚೆನ್ನಾಗಿ ಟೇಸ್ಟ್ ಕೂಡ ಆಗುತ್ತೆ ಅಂತೇಳಿ.
ಸೊ ಇದು ಸ್ಲೋ ಫ್ಲೇಮಲ್ಲಿ ಒಂದು ಐದು ನಿಮಿಷ ಕುಕ್ ಆದರೆ ಸಾಕು. ಅಕ್ಕಿ ಕೂಡ ನೆನೆಸಿಟ್ಟಿದ್ದೀನಿ. ಸಿ, ಇವಾಗ ಒಂದು ಸ್ವಲ್ಪ ಹೊತ್ತಾಯ್ತು ನೆನೆಸಿ. ಸೊ ಇವಾಗ ಇದು ಕುಕ್ ಆಗಿದೆ ಅಂದ್ಕೊಳ್ತೀನಿ. ಒಂದು ಐದು ನಿಮಿಷ ಆದರೆ ಸಾಕು. ಪ್ರಾಬಬ್ಲಿ ಕುಕ್ ಆಗಿದೆ. ಆಗೈತಲ್ಲ,
ಚೆಕ್ ಮಾಡು, ಇನ್ನೊಂಚೂರು ಆಗ್ಬೇಕು ಅನ್ಕೊಂತೀನಿ.
ಸ್ವಲ್ಪ ಸ್ಲೋ ಫ್ಲೇಮಲ್ಲೇ ಇಟ್ಕೊಂಡು, ಜಾಸ್ತಿ ಆಗಿ ಬೇಡ. ಹ್ಞೂ ಕಬಾಬ್ ಕೂಡ ರೆಡಿ ಗೈಸ್. ಆ್ಯಂಡ್ ಮೊಸರು ಬಜ್ಜಿ ಕೂಡ ಸ್ವಲ್ಪ ಮಾಡೋಣ. ನಮ್ಮ ಮೂವರಿಗೆ ಅಷ್ಟೇ ಮಾಡ್ಕೊತಾ ಇದ್ದೀನಿ. ಎರಡು, ತ್ರೀ, ಫೋರ್. ಸ್ವಲ್ಪ ಕುದಿ ಬರಲಿ ಇದು. ಅದಾದಮೇಲೆ ರೈಸ್ ಹಾಕ್ಕೊಳ್ಳೋಣ. ನೆನೆಸಿಟ್ಟಿರೋದು ಹಾಕ್ಕೋಬೇಕು. ಅಕ್ಕಿ ಸಕ್ಸಸ್ಫುಲ್ಲಿ ಚೆನ್ನಾಗಿ ಮಾಡಿದ್ದೀನಿ ಅನ್ಕೊತೀನಿ. ಇದನ್ನ ಬಗ್ಸ್ಬಿಡೋಣ. ಜೋರು ಹಾಕ್ಕೊಳ್ತಾ ಇದ್ದೀನಿ. ಮಾಡಿ ಬಿಸಾಕಣ. ಹ್ಞೂ ಸಖತ್ತಾಗಿ ಬಂದಿಲ್ಲ ಅಂದರೆ ಅಮ್ಮ ಮಾಡಿದ್ದು, ಚೆನ್ನಾಗಿ ಬಂದಿದ್ರೆ ನಾನು ಮಾಡಿದ್ದು. ಯಾರೇ ಬಿರಿಯಾನಿ ಮಾಡಿದ್ದು ಅಂತ ನಮ್ಮ ಮಮ್ಮಿ ಕೇಳಿದ್ರೆ ಅಮ್ಮು.
ನೀನು ಹೇಳಿದ್ರೆ ನಂಬಿಡ್ತಾರಾ?
ಅಮ್ಮು ಹೇಳಿದ್ದು. ಈ ಚೆನ್ನಾಗಿದ್ರೆ ನಾನು.
ಜನ ಬಲೆ ಆಗುತ್ತೆ.
ಇಷ್ಟೇ ಎಷ್ಟು ಮಾಡಿದ್ಯಾ ಕಬಾಬು? ಇನ್ನೇನು ಇಷ್ಟಿಷ್ಟು ತಿನ್ಬೇಕಾ? ಇವಾಗ ಇಷ್ಟಿಷ್ಟು ದಪ್ಪ ಆಗಿದೆ ಹೋಗುತ್ತೆ. ಸೊ ಇವಾಗ ಕುದೀತಾ ಇದೆ ಗೈಸ್, ಲಾಕ್ ಮಾಡೋಣ. ಒಂದು ವಿಶಿಲ್ ಹೊಡಿಲಿ. ಇದಾದ ಮಾ, ಇದು ಯಾವ್ದಮ್ಮ? ಲೈನ್ ಆನಿಯನ್, ಮೊಸರು ಬಜ್ಜಿ, ಸೌತೆಕಾಯಿ ಇರಲಿಲ್ಲ, ಹಂಗೆ ಮಾಡಿದ್ದೀನಿ. This is kebab and here go biryani.
ಸೊ ಓಪನ್ ಮಾಡೋಣ. ಬಿಸಿ. ಓ ಮೈ ಗಾಡ್, ಏನು ಹಿಂಗೈತೆ ಇದು? ಹಿಂಗೇನದು?
ಹಂಗೆ.
ಹೌದಾ? ಹ್ಞೂ, ವೆಲ್ ಕುಕ್ಡ್. ರೆಡಿ. ಇವಾಗ ಟೇಸ್ಟ್ ಕೊಡೋಣ. ಬಿರಿಯಾನಿ ಕಬಾಬ್ ಕಲಸ್ಬಿಡೋಣ. ಹ್ಞೂ, ಈರುಳ್ಳಿ ಸ್ವಲ್ಪ ಮೊಸರು ಕೊಟ್ಬಿಟ್ಟು ಆಮೇಲೆ ತಿಂತೀನಿ ಗೈಸ್. ನಮ್ಮ ರಿವ್ಯೂ ಬಂದ್ಬಿಟ್ಟು ಅಮ್ಮು ಕೊಡ್ತಾಳೆ ಗೈಸ್.
ಬಿಸಿ ಜಾಸ್ತಿ.
ಸರಿ, ಸ್ವಲ್ಪ ಆರ್ಚಿನಿ ತಿನ್ನು, ಹೆವಿ ಬಿಸಿ ಇದೆ. ಸೀರಿಯಸ್ ಆಗಿ ಹೇಳು, ವಿಡಿಯೋ ಕೇಳು.
ಸೀರಿಯಸ್ ಆಗಿ ಚೆನ್ನಾಗೈತೆ.
ಚೆನ್ನಾಯ್ತಾ?
ಎಲ್ಲ ಕರೆಕ್ಟ್ ಆಗೈತೆ.
ಎಲ್ಲ ಕರೆಕ್ಟ್ ಆಗೈತಾ? ಓಕೆ, ನಮ್ಮಮ್ಮ ಕೊಟ್ಬಿಟ್ಟು ಬರ್ತೀನಿ ಗೈಸ್. ಅನ್ನ ಕಮ್ಮಿ ಹಾಕೊಂಡ್ರು ಓಕೆ. ನಾವು ಮಾವಿನಕಾಯಿ ತಿನ್ನಕ್ಕೆ ಮೇಲೆ ಹೋಗ್ತಾ ಇದ್ದೀವಿ ಗೈಸ್.
ಆ್ಯಂಡ್ ಬಿರಿಯಾನಿ ಬಂದು ನಾನು ಯೂಟ್ಯೂಬಲ್ಲೇ ನೋಡಿಕೊಂಡು ಯೂಟ್ಯೂಬ್ಗೆ ಹಾಕಿದ್ದೇನೆ ತಿರ್ಗಾ. ನನಗೆ ಗೊತ್ತಿಲ್ಲ ಬಿರಿಯಾನಿ ರೆಸಿಪಿ, ಆ್ಯಂಡ್ ಅದನ್ನೇ ಕಾಪಿ ಮಾಡ್ಕೊಂಡು ಮಾಡಿದ್ದೆ. ಬಟ್ ಓಕೆ ಓಕೆ ಚೆನ್ನಾಗೇ ಇತ್ತು, ಬಿರಿಯಾನಿ ತಿನ್ನೋ ಥರ ಇತ್ತು. ಆ್ಯಂಡ್ ನಾವು ಅದು ಬಿರಿಯಾನಿ ಎಲ್ಲ ತಿಂದಿದ್ದಾದಮೇಲೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಮೇಲೆ ಹೋಗೋಣ ಅಂದ್ಬಿಟ್ಟು ಹೋಗಿದ್ವಿ.
ನೀವ್ ಏನೇನೋ ಮಾಡ್ಕೊಂಡ್ ಸಾಯ್ರಿ, ನಾನಂತೂ ಯಾಟಕ್ಕಿಲ್ಲ, ನನ್ನ ಮಾವಿನಕಾಯಿ ತಿನ್ಬಿಟ್ಟು ಹೋಗ್ತೀನಿ.
ನಾನು ಮೇಲೆ ಎಲ್ಲ ಕನ್ಸ್ಟ್ರಕ್ಷನ್ ಆದಮೇಲೆ ಎಷ್ಟೋ ದಿನ ಆದಮೇಲೆ ಬಂದಿರೋದು ಇದು ಒಂದು.
ನಲ್ವತ್ತು ರೂಪಾಯಿ ಕೊಟ್ರೆ ಅಂಗಡಿಯಾಗೆ ಕೊಡ್ತಾರೆ, ಸತ್ತೋದ್ರೆ ಇಲ್ಲಿಂದ. ಇಲ್ಲೋಡು ನೋಡಿ ಗಾಯ್ಸ್, ಇಲ್ಲಿಂದ ಸಾಯೋ ಅವಶ್ಯಕತೆ ಇಲ್ಲ, ನೀವಿಬ್ರು ಬೇಕಾ ಸಾಯಿರಿ.
ಏ, ಇಂಥವ್ರನ್ನ ಕರ್ಕೊಂಬಂದ್ರೇನೆ ವೇಸ್ಟು.
ಏ ಅದೇನೋ ಕೀಳೋ ತರ ಇದ್ರೆ ಕೀಳ್ಬೋದು,
ಮಾಡಿದ್ರಿ ನಿನ್ನೆ.
ಇಲ್ಲಿರೋದ್ನೇನ್ ಕೀಳೋದು ಅಲ್ಲಿ.
ನಿನ್ನೆ ಹೆಂಗ್ ಕಿತ್ರಿ ಗೊತ್ತಾ ನಾವು?
ನೀವೆಲ್ಲ ಗ್ರೇಟು, ನಾವೆಲ್ಲ ಲೂಸರ್ಸು.
ಏ, ಎಳ್ಕೊಳ್ಳೆ ಮರ ಮರನೇ ಹಿಂಗೆ ಫುಲ್ಲು.
ಹಾ, ಅದನ್ನೇ ಹೊಡೆದ್ಬಿಡ್ತೀಯಾ?
ಒಟ್ಬಿಟ್ಟು ಹಿಂಗೆ ಹಿಡ್ಕೊಂಡಿದೀನಿ.
ಕಿತ್ಕೊಂಡೆ ಗೈಸ್. ಇವ್ರು ಏನಾನ ಮಾಡ್ಕೊಂಡು ಏನ್ ಬಿಟ್ಬಿಟ್ಟಿದ್ದೀನಿ. ಜೀವದ ಮೇಲೆ ಏನಾನ ಭಯ ಐತೇನ ನೋಡಿ ಇವಳು. ಇಂಥ ಚಪ್ರಿ ಆಟಗಳಾಡಕ್ ಹೋಗಿನಿ ಎಲ್ಲ ಜೀವ ಕಳ್ಕೊಳೋದು.
ಏ ಬಾಯಿಗ್ಲಾಗ್ತಾ ಬಿಡೆ ಅಮ್ಮು, ಹಿಡ್ಕೊಳ್ಳೆ ನನ್ಗೆ ಮಸ್ತ್ ಬಾಯ್. ಅಷ್ಟೇ ಫ್ರೆಂಡ್ಸ್.
ಹಾ ಫ್ರೆಂಡ್ಸ್, ಬಿದ್ದಿದ್ರೆ
ಇಲ್ಲಿ ಹಿಡ್ಕೊಂಡಿಲ್ಲ, ಹಿಡ್ಕೊಕ.
ಏನೋ ಮಾಡ್ತಾರೆ ಇವ್ರು. ಝೂ
ಯಾವ್ದೋ ಒಂದ್ಸಲ ಹಿಡ್ಕೊಳ್ಳಿ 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 ಗಾಳಿ ಹಿಡ್ಕೊಳ್ಳಿ.
ಆ ಸೈಡ್ ಮರ ಹೊಡೆದಿದ್ರೆ ಸಖತ್ತಾಗಿರ್ತೈತೆ ಅದು, ಸಖತ್ತಾಗಿರ್ತೈತೆ. ಸೂಪರ್. ನಾನು ಇದೇ ಹೊಡ್ಕೊಂಡು ಕುಡಿತೀನಮ್ಮ. ಗೈಸ್, ಇದು ಅವರೇ ಓಡ್ಸ್, ಏನ್ ನಾವೇ ಹೊಡ್ಕೊಬೇಕಾ? ನಮ್ಗೆ ಹೊಡಿಯಕ್ ಬರಲ್ಲ. ನೆನ್ನೆ ನೀವು ಹೆಂಗ್ ಹೊಡೆದ್ರಿ?
ನಾವೇನಿಲ್ಲ ಸರ್ಕಸ್ ಮಾಡಿದ್ವಿ. ಹಿಡ್ಕೊಂಡ್ ಗಟ್ಟಿಯಾಗಿ ಎಳ್ಕೊಂಬಿಡಮ್ಮು.
ಎಳಿ ಎಳಿ ಅಮ್ಮು,
ಅಮ್ಮು ಎಳ್ಕೈಯಾಗ ಹಿಡ್ಕೊ, ಎಳ್ಕೈಯಾಗ.
ನೀನ್ ಶಿವರಾಮಪ್ಪನ ಮಗಳು ಅಂತ ಇವಾಗ ಪ್ರೂವ್ ಮಾಡಿ. ಓ ಸೂಪರ್. ನಂಗೆ ಅದ್ ಕೊಡು, ನಾನು ನೀನು ಇದು ಕುಡಿ.
ಹಾ, ನೀನ್ ತಾನೇ ಕಿತ್ಕೊಂಡಿದ್ದು ತಗೋಬೇಕೈತೆ.
ದೊಡ್ಡದಾಗೈತೆ, ಅದ್ ಕೊಡು.
ಅದೇ ಕೂಡ ನಂಗೆ ಹೊಟ್ಟೆ ತುಂಬಾ ಐತೆ.
ಏಯ್ ಕೊಡೆ ಮತ್ತೆ ನನ್ಗ, ಅಕ್ಕ ಅಷ್ಟು ಕೊಡಕ್ಕಾಗಲ್ಲ ನೋಡಿ ಗೈಸ್. ಖುಷಿ ಆಗೋಯ್ತು ತನಕ. ನಿನ್ನೆ ಇವರೆಲ್ಲ ಕುಡ್ದವ್ರೆ ಗೈಸ್, ನಾನೊಬ್ಳೆ ಕುಡ್ತಿಲ್ಲ. ಅವಳಿಗೆ ಮಾತ್ರ ತಗೋ ಇದು ಅಂತ ಹೇಳ್ತಾವಳೆ, ನಾನು ಮಾತ್ರ ಕೊಡ್ತಾ ಇಲ್ಲ. ಬೇವರ್ಸಿ.
ನೆನ್ನೆ ನಾವು ಕುಡ್ದಿರೋದಕ್ಕೆ ನೀನ್ ಕೊಟ್ಟಿರೋದು.
ಅವಳಿಗಿಟ್ಟ ನಾನು ಅಂದೆ.
ಇಲ್ಲಾಂದ್ರೆ
ನಿನ್ ನೆನ್ಪೈತಾ ಅವ್ರ ಮನೆ ಹತ್ರ ಅಲ್ಲೆಲ್ಲ ಓಡಾಡ್ತಾ ಇದ್ರಿ, ಆ ಟ್ಯಾಂಕ್ ಹತ್ರ ಎಲ್ಲ?
ಯಾಟ ಗೋವಾ.
ಎದ್ ನೋಡೋ ಗೊತ್ತಾಗ್ತೈತಿ. ಬ್ಲೂ ಟ್ಯಾಂಕ್ ಅಲ್ಲೆಲ್ಲ ಆಟಾಡ್ತಾ ಇದ್ರಿ ನಾವು.
ಹ್ಮ್ ಕರೆಕ್ಟ್ ಕರೆಕ್ಟ್. ಈ ಬೀದಿಯಲ್ಲೆಲ್ಲ ಫ್ರೆಂಡ್ಸ್ ಇದ್ರು ಗೈಸ್, ಎಲ್ಲ ಎಲ್ಲೆಲ್ಲ ಹೋಗ್ಬಿಟ್ಟವ್ರೆ.
ಮದ್ವೆ ಆಗೈತೆ.
ನೋಡಿ ಗೈಸ್, ಏನ್ ಆರಾಮಾಗಿ ಯಾವ್ದ
ಏ ಫ್ರೆಂಡ್ಸ್, ಏನಿದೆ
ಇವಳು ನೋಡಿ.
ಓ ಇರ್ವೇಲೆ ಅಮ್ಮ, ಏನ್ ಆಗೋಯ್ತು ಅನ್ಕೊಂಡೆ.
ನಾನೇನೋ ಬಂದ್ಬಿಡ್ತು ಅನ್ಕೊಂಡೆ.
ಹ್ಮ್ ನಿಂಗ್ ಗೊತ್ತಿತ್ತ ಇದ್ರಾಗೆ ಇರುವೆ ಬಿದ್ದೈತೆ ಅಂತ?
ಹ್ಮ್.
ಬ್ಲ್ಯಾಕ್.
ನಾವು ಫಾರಿನ್ ಇಂದ ಲ್ಯಾಂಡ್ ಆಗಿಲ್ಲ, ಇಲ್ಲೇ ಇಟ್ಟಿರೋರು. ಲಂಡನ್ ಕೋತಿಯ ನೀನು?
ಹೋಗ್ತೀನಿ ಇವಾಗ.
ಹೋಗ್ ಲಂಡನ್ಕ. ಇವಳ್ಕ ಲಂಡನ್ ಗಂಡನ್ ಸಿಗ್ತಾನಂತೆ ಗೈಸ್, ಯಾವ್ದೋ ಜ್ಯೋತಿಷಿ ಅವ್ರು ಹೇಳಿರೋದು.
ಮುಚ್ಕೊಂಡಿರೆ.
ಗೈಸ್, ಎಳ್ನೀರು ಹಂಗೆ ಹಿಂಗೆ ಓಪನ್ ಮಾಡಿ ಕೊಟ್ಲು ಅಮ್ಮು. ನಾನು ಅರ್ಧ ಓಪನ್ ಮಾಡಿದ್ದೆ ಗೈಸ್, ಇನ್ನು ಅರ್ಧ ಓಪನ್.
ಹಾ,
Thank you ತೆಂಗಿನ ಮರ,
ನನ್ thank you ಹೇಳು.
Thank you ಪಲ್ಲು.
ನೀನಲ್ಲ ಓದ್ತೀರಿ.
ನನಗೆ
ಹೋಗ್ರಿ.
ಏ ಇಳ್ಕೋ ನೀನೆ.
ಅಲ್ಲೇ ನಡಿ, ನಾವು ಬರ್ತೀವಿ, ನಾವು ಬರ್ತೀವಿ. ಪ್ಲೀಸ್ ಪ್ಲೀಸ್ ಪ್ಲೀಸ್, ವ್ಯೂ ವ್ಯೂ ನೋಡೋಣ ಅಕ್ಕ, ಪ್ಲೀಸ್.
ಏಯ್ ವ್ಲಾಗ್ ಇಳ್ಸಿ ಸಾಕು ಒಂದ್ ನಿಮಿಷ. ಏಯ್ ಚಪ್ಪಲಿ ಎತ್ಕೊಂಬರೆ ನಾನು.
ಎರಡು ಪೀಸ್ ಹಾಕ್ಬಿಡು.
ಏ ಏನಕ್ಕೆ ಚಪ್ಪಲಿ ನಡಿಯೇ?
ಎರಡು ಪೀಸ್ ಹಾಕಿ ಇಳಿಯುವಾಗ ನಾವು ಬಿಟ್ಟಾಕ್ತೀವಿ.
ನಾನು ಸ್ನ್ಯಾಪ್ ಹಾಕ್ಬೇಕು.
ಹ್ಮ್ ನಡಿ.
ಏಯ್ ಇಳ್ಸಿ ಸಾಕು, ಇವಳಾರ ತಡೀಮಿ. ನಮ್ಮ ಮನೆಯಿಂದ view,
What a view! What is this yeah?
ಇದೆ ವ್ಯೂ.
Wow!
ಜೈ ಬಜರಂಗಿ, ಜೈ ಬಜರಂಗ್ ಬಲಿ. ಅರ್ಧ ತೆಂಗಿನಕಾಯಿ ಎಲ್ಲರೂ ತಿಂದಾಕ್ಬಿಟ್ಟವ್ರೆ ಗೈಸ್. ನೋಡಿ ದಂಡು ಪಳ್ಳೆ ಹೆಂಗ್ ತಗೋತಾರೆ.
ಇಡೀ ಬೇಡ.
ಏ ಏನ್ ಚೆನ್ನಾಗಿದ್ಯಾ ಅಲ್ಲೇ, ಸಖತ್ತಾಗಿದ್ಯಾ. ಪಿಂಕಿ ಪಿಂಕಿ ವೈಬ್ಸ್ ತರ. ಈವ್ನಿಂಗ್ಸ್ ಹಿಂಗೆ ಇರುತ್ತೆ ಗೈಸ್ ಮನೆ ಹತ್ರ.
I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ. ಇಷ್ಟ ಆದರೆ please make sure that you like, share, comment. And ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ಆದಷ್ಟು ವೀಡಿಯೋಸ್ನ ಪೋಸ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಇನ್ನು ವ್ಲಾಗ್ಸ್ ಇದ್ದಾವೆ, ಬಟ್ ಅದನ್ನ ಎಡಿಟ್ ಮಾಡಿ ಹಾಕಬೇಕು ಅಷ್ಟೇ. Keep supporting. Bye, love you all.